ನೀವು ನಮ್ಮ ತಾಲೂಕಿನ ಶಾಸಕರಾಗಿ ಈ ಕ್ರಮ ನಿಮಗೆ ಈಗ ಈ ಘಟನೆ ನಡೆದಂತ ಒಂದು ಸಂದೇಶ ನಿಮ್ಮ ಪಾಲಿಗೆ ಯಾವಾಗ ಬಂತು? ನಿಮ್ಮ ಗಮನಕ್ಕೆ ಯಾವಾಗ ಬಂತು?
ನಾವು ಇದು ನಿನ್ನೆ ರಾತ್ರಿ ಬಂತು. ನಿನ್ನೆ ರಾತ್ರಿ ಬಂದ ತಕ್ಷಣ ನಮ್ಮ ಕಾರ್ಯಕರ್ತರಿಗೆ ನಾನು ಕರೆ ಕೊಟ್ಟೆ. ಇದನ್ನ ತೀವ್ರವಾಗಿ ನಾವು ಖಂಡಿಸಬೇಕು. ಇದನ್ನ ಎಲ್ಲ ನಮ್ಮ ಕಾರ್ಯಕರ್ತರು ಸೇರಿ ಅವ್ರಿಗೆ
ತಡ್ರಿ ಒಂದ್ ಸ್ವಲ್ಪ.
ಒಂದ್ ಸೆಕೆಂಡ್ ತಡ್ರಿ, ಒಂದ್ ಒಂದ್
ವಿಡಿಯೋ ಮಾಡಾಕ
ಒತ್ತಾಯ ಮಾಡೋಣ ಸರ್ಕಾರಕ್ಕೆ ಅಂತ ಹೇಳಿ ಇವತ್ತು ನಾವೆಲ್ಲ ನಮ್ಮ ಕಾರ್ಯಕರ್ತರ ಪಡೆಯೋಣ, ನಮ್ಮ ಕಾರ್ಯಕರ್ತರ ಸೇರಿ ಇದನ್ನ ಖಂಡನೆ ಮಾಡೋಣ. ಯಾಕಂದ್ರೆ ಈಗ ಮಾಡಿರುವಂತ ಕೃತ್ಯ ಇದೇನ ಯಾರು ಒಪ್ಪೋದಿಲ್ಲ. ನಾನು ಒಬ್ಬ ಹೆಣ್ಣು ಮಗಳ ತಂದೆಯಾಗಿ ಇದನ್ನ ತೀವ್ರವಾಗಿ ಖಂಡಿಸ್ತೇನೆ. ಮುಂದಿನ ದಿನಮಾನಗಳಲ್ಲಿ ಆತನಿಗೆ ಅವ್ರು ಮಾಡಿರುವಂತ ಕೃತ್ಯಕ್ಕೆ ಅವ್ರಿಗೆ ತಕ್ಕ ಪಾಠವನ್ನ, ತಕ್ಕ ಶಿಕ್ಷೆಯನ್ನ ಸರ್ಕಾರ ಕೊಡ್ತೈತೆ ಅಂತ ನಾನು ನಂಬಿಕೆ ಇದೆ.
ಅದ ಕೇಳ್ತೇವೆ ನಾವು.
ಈಗ ನಿನ್ನೆ ಈ ಘಟನೆ ನಡೆದ ನಂತರ ಸಿಟಿ ರವಿಯವರು ನಿನ್ನೆ ಒಂದು ಹೇಳಿಕೆ ಕೊಟ್ಟರು, ನಿಮ್ಮ ಸರ್ಕಾರದಿಂದ ಹೆಣ್ಣು ಮಕ್ಕಳಿಗೆ ಶಾಲಾ ಕಾಲೇಜಿಗೆ ಹೋಗಿ ಬರ್ತಕ್ಕಂಥ ಸಂದರ್ಭದೊಳಗೆ ಮನೆಗೆ ಬಂದು ಹಚ್ಚಬೇಕಾರೆ ಯಾವ ಗ್ಯಾರಂಟಿ
ಇದೆಲ್ಲ ಅಂತಾರೆ ಇದೆಲ್ಲ ಅಂತಾರೆ. ಈಗ ಏನು ಇದೆಲ್ಲ ಅಂತದಲ್ಲ, ಅವ ಬಿಜೆಪಿ ಸರ್ಕಾರದಾಗಿದ್ದಾಗ ಸಾಕಷ್ಟು ಕೃತ್ಯಗಳಾಗಿದಾವ. ಹೊರಗೆ ಹೇಳೋದು ಸಹಜ. ಆದ್ರೆ ಇದು ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗೈತಿ. ಇದನ್ನ ನಾವು ಮಾತ್ರ, ನಾನು ಒಬ್ಬ ಹೆಣ್ಣು ಮಗಳ ತಂದೆಯಾಗಿ, ಒಬ್ಬ ಶಾಸಕನಾಗಿ ಇದು ತೀವ್ರವಾಗಿ ಖಂಡನೆ ಮಾಡ್ತೇನೆ.
ಸರಿ, ಪಕ್ಷಾತೀತ ಅಥವಾ ಪಕ್ಷ
ಎಲ್ಲ
ಪಕ್ಷಾತೀತವಾಗಿ.
ಹೆಣ್ಣು ಮಗಳು ಹೆಣ್ಣು ಕೇಳ ಯಾವ ತರ ತಂದೆಗೆ ಹೆಣ್ಣು ಮಗಳ ಅದರ ಬಗ್ಗೆ ಎರಡು ಮಾತಿಲ್ಲ. ಇಡೀ ಮಾನವ ಕುಲಕ್ಕೆ ಇದು.
ಸರ್, ಅವ್ರನ್ನ ಗಡಿಪಾರು ಮಾಡೋದು ಮಾಡ್ತೇವೆ, ಮಾಡ್ತೇವೆ, ಗಡಿಪಾರು ಮಾಡ್ತೇವೆ, ಹೇಳ್ತೇವೆ, ಅದನ್ನ ನಿರ್ಣಯ ತಗೋತೇವೆ.
ಮಾಡ್ತೀವಿ, ಮಾಡಕ್ ಆಗ್ತಿ ಅವಶ್ಯ ಮಾಡ್ತೀವಿ, ಅವಶ್ಯ ಮಾಡ್ತೀವಿ.
Thank you sir.
5 ವರ್ಷ ಅಥವಾ 10 ವರ್ಷ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಬಂದು ಮತ್ತೆ ಸಮಾಜದಲ್ಲಿ ಒಂದು ಕೆಟ್ಟ ಕೃತ್ಯಗಳಿಗೆ ಭಾಗಿಯಾಗುವಂತ ಸಂದರ್ಭ, ಅದನ್ನ ಅವ್ರಿಗೆ 5 ವರ್ಷ 10 ವರ್ಷ ಗಲ್ಲು ಶಿಕ್ಷೆ ಆಗಬಾರ್ದು, ಅವ್ರಿಗೆ ಗಲ್ಲು ಶಿಕ್ಷಣ ಆಗಬೇಕು ಅನ್ನುವಂತ ಒಂದು ಈ ಸಂದರ್ಭದಲ್ಲಿ ಹೇಳಿ ಈ ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ರಾಜ್ಯದ ವಕೀಲರ ಸಂಘಕ್ಕೆ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ.
ಇವ್ರನ್ನ ಬಂದ್ರು ಸಹ ನಾವು ಗಡಿಪಾರ ಮಾಡುದು ಇವ್ರನ್ನ.
ಅವ್ರ ತಂದೆ ತಾಯಿ.
ಅಂತ ಸಂಸ್ಕಾರ, ಒಂದು ಕೆಟ್ಟ ಸಂಸ್ಕಾರವನ್ನ ಕೊಟ್ಟಿರ್ತಕ್ಕಂಥ ಅಂತ ತಂದೆ ತಾಯಿಗೆ ನಾವು ಬಹಿಷ್ಕಾರವನ್ನ ಹಾಕ್ತೇವೆ.
ಇವ್ರನ್ನ ಅಂತ.
ಈ ಸಮಾಜದಿಂದ ಒಬ್ಬ ಮಾಡಿರ್ತಕ್ಕಂಥ ವ್ಯಕ್ತಿಯಿಂದ ಇಡೀ ಸಮಾಜಕ್ಕೆ ಕಳಂಕ ಆಗಬಾರ್ದು ಅಂತೇಳಿ ಎಲ್ಲ ಸಮಾಜದವರು ಕೂಡಿಕೊಂಡು ಜಾತ್ಯತೀತವಾಗಿ ಇವತ್ತು ಪಕ್ಷಾತೀತವಾಗಿ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡಿ ಇದನ್ನ ಖಂಡಿಸ್ತಾ ಇದ್ದೇವೆ. ಅಂತ ಒಬ್ಬ ಫಯಾಜನಿಗೆ ಗಲ್ಲು ಶಿಕ್ಷೆ ಆಗ್ಬೇಕಂತೇಳಿ ಈ ಮೂಲಕ ಮಾಧ್ಯಮದ ಮೂಲಕ, ಪತ್ರಿಕಾ ಮಾಧ್ಯಮದ ಮೂಲಕ ನಾನು
बोलो भारत माता की, बोलो भारत माता की, बोलो भारत माता की. ನಿನ್ನೆ ನಡೆದಂತ ಘಟನೆ ಬಹಳ ದುಃಖ ಆಗಿದೆ.
ಆದರೆ ಕನ್ನಡದಲ್ಲಿ ನಮ್ಮ ಹಿರಿಯರು ಎಲ್ಲ ಒಂದು ಮಾತುಗಳನ್ನು ಹೇಳಿದ್ದಾರೆ.
ಎಲ್ಲ ಗೊತ್ತೈತೆ ಅಂದ್ರ ಇಲ್ಲಿ ಹಿಂದಾಯ್ತು ಕುಂತು ಮಾತಾಡೋದು ಮಾತಾಡೋನು.
अब मैं बोलने का ये कि ऐसे आदमी को जो है गलत शिक्षा होना,
ಅವ್ರೇನ್ ಮಾಡೋದಿಲ್ಲ, ನಾವು
ये एकला जने करने की वजह से समाज के ऊपर बुरा कलंक पड़ता है। सब जनों को दुख हुआ है, हमें तो बहुत दुख हुआ है।
ಹೇಳ್ರಿ, ಐತೆ
भारत की नारी, भारत की बेटी, वो सबसे बड़ी उसकी इज्जत है।
ಹಂಗ ಮಾಡಿ ಈಗ
तो आज जो है समाज को कलंक लाने का, गांव को कलंक लाने का काम किया है, तो इसको कठिन से कठिन शिक्षा होना और उसे गलत शिक्षा होना बोल करके मैं इसकी मनवी करता हूँ।
ಈಗ ನಿಂದ ಮಾತಾಡ್ತೀನಿ.
ये इसके तरफ से बस मैं इतना कहकर अपनी तकरीर खत्म करता हूँ।